ರಾಜ್ಯ ಸರ್ಕಾರದ ಆದರ್ಶ ಪದವಿ ಪೂರ್ವ ಕಾಲೇಜು ಯೋಜನೆಗೆ ಚಿಕ್ಕಬಳ್ಳಾಪುರದ 2 ಕಾಲೇಜುಗಳು ಆಯ್ಕೆಯಾಗಿದ್ದು, ಇಲ್ಲಿ ವಿಜ್ಞಾನ ಶಿಕ್ಷಣಕ್ಕೆ ಅನುಕೂಲವಾಗಲು ಪ್ರಯೋಗಾಲಯದ ಸೇರಿದಂತೆ ಹಲವು ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ವಿಜ್ಞಾನ ಶಿಕ್ಷಣಕ್ಕೆ ಒತ್ತು ನೀಡುವ ಉದ್ದೇಶದಿಂದ ಆದರ್ಶ ಪದವಿ ಪೂರ್ವ ಕಾಲೇಜು ಯೋಜನೆ ಜಾರಿಗೊಳಿಸಿದ್ದು, ಈ ಯೋಜನೆಯಡಿ 60 ತಾಲೂಕುಗಳಲ್ಲಿ ತಲಾ ಒಂದೊಂದು ಕಾಲೇಜನ್ನು ಆಯ್ಕೆ ಮಾಡಿಕೊಂಡು ಕಂಪ್ಯೂಟರ್, ವಿಜ್ಞಾನ ಸೇರಿದಂತೆ ಹಲವು ಲ್ಯಾಬ್ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡಲಾಗಿದೆ. ಜೊತೆಗೆ ಸಿಇಟಿ, ಜೆಇಇ, ನೀಟ್ ತರಬೇತಿಯನ್ನು ನೀಡಲಾಗುತ್ತದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ 2 ಕಾಲೇಜುಗಳು ಈ ಯೋಜನೆಯಡಿ ಆಯ್ಕೆಯಾಗಿವೆ. ಇದರಿಂದ ಗ್ರಾಮೀಣ ಪ್ರದೇಶ ಹಾಗೂ ಅರೆ ಗ್ರಾಮೀಣ ಭಾಗದ ಮಕ್ಕಳಿಗೆ ಸಹಕಾರಿಯಾಗಲಿದೆ. ವಿದ್ಯಾರ್ಥಿಗಳು ಪ್ರಯೋಗಾಲಯಗಳಲ್ಲಿ ತೊಡಗಿಸಿಕೊಳ್ಳಲು ಸುಸಜ್ಜಿತ ಸಲಕರಣೆಗಳನ್ನು ಒದಗಿಸಲಾಗಿದ್ದು, ಇದರಿಂದ ಹಲವು ಮಕ್ಕಳಿಗೆ ಅನುಕೂಲವಾಗಿದೆ. ನಗರ ಪ್ರದೇಶಗಳ ಶಿಕ್ಷಣ ಸಂಸ್ಥೆಗಳಲ್ಲಿರುವ ಸೌಲಭ್ಯಗಳನ್ನು ಒದಗಿಸಲು ಸರ್ಕಾರ ಮುಂದಾಗಿದೆ. ಈ ಕುರಿತು ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಹರಿಪ್ರಿಯಾ, ಸರ್ಕಾರದ ಈ ಯೋಜನೆಯಿಂದ ಗ್ರಾಮೀಣ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಹೆಚ್ಚು ಅನುಕೂಲವಾಗಿದೆ ಎಂದರು.
ಆದರ್ಶ ಯೋಜನೆ ಅಡಿಯಲ್ಲಿ ಸಿಕ್ಕಿರ್ತಕ್ಕಂಥ ಸೌಲಭ್ಯಗಳು ಎಲ್ಲ ನನ್ನಂಥ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ತುಂಬ ಅನುಕೂಲಕರವಾಗಿದೆ. ನನಗೆ ಎಕ್ಸ್ಪೆಷಲಿ CET coaching ಮತ್ತು ನೀಟ್ ಕೋಚಿಂಗು, ಡಿಜಿಟಲ್ ಲೈಬ್ರರಿಗಳು, ಕಂಪ್ಯೂಟ್ರ್ ಕ್ಲಾಸಸ್ಸು ಮತ್ತು ಲೈಬ್ರರಿಯಲ್ಲಿ ನಡೀತಾ ಇರ್ತಕ್ಕಂಥ ಕ್ಲಾಸಸ್ಸು ಎಲ್ಲ ತುಂಬ ಅನುಕೂಲಕರವಾಗಿದೆ.
ಮತ್ತೋರ್ವ ವಿದ್ಯಾರ್ಥಿನಿ ಸುಪ್ರಜಾ, ಸರ್ಕಾರಿ ಕಾಲೇಜಿನಲ್ಲಿ ಉಚಿತವಾಗಿ ಸಿಇಟಿ, ಜೆಇಇ, ನೀಟ್ ತರಬೇತಿ ದೊರೆಯುತ್ತಿದ್ದು, ಇದು ಮುಂದಿನ ಜೀವನವನ್ನು ರೂಪಿಸಿಕೊಳ್ಳಲು ಸಹಕಾರಿಯಾಗಲಿದೆ ಎಂದರು.
ನಾವು ಬೇರೆ ಕಡೆ ಪ್ರೈವೇಟ್ ಕಾಲೇಜಸಲ್ಲಿ ಆ ಥರ ಎಲ್ಲ ಓದಬೇಕು ಅಂದರೆ ತುಂಬ ತುಂಬ ಫೀಸಸ್ ಕಟ್ಟಬೇಕಾಗುತ್ತೆ. ಅದು ಕಟ್ಟೋಕ್ಕಾಗದೆ ಇಲ್ಲಿ ನಮಗೆ ಇಲ್ಲಿ ಸರ್ಕಾರಿ ಕಾಲೇಜಲ್ಲೇ ಸೇರಿರೋದ್ರಿಂದ ನಮಗೆ ತುಂಬ ಉಪಯೋಗ ಆಗುತ್ತೆ. ಇದು ನಮಗೆ CET coaching ಹೋಗಬೇಕು ಅಂದರೆ ಬೇರೆ ಕಡೆ ಎಲ್ಲ ಫೀಸಸ್ ಎಲ್ಲ ಕೇಳ್ತಾರೆ. ಬಟ್ ಇಲ್ಲಿ ರಾಜ್ಯ ಸರ್ಕಾರನೂ ನಮಗೆ ಡಿಜಿಟಲ್ ಕ್ಲಾಸಸ್ ಮಾಡೋದ್ರಿಂದ ತುಂಬ ಉಪಯೋಗ ಆಗುತ್ತೆ.
ಇನ್ನೋರ್ವ ವಿದ್ಯಾರ್ಥಿ ಸಂಕೇತ್, ಕಂಪ್ಯೂಟರ್ ಲ್ಯಾಬ್, ಡಿಜಿಟಲ್ ಗ್ರಂಥಾಲಯ, ವಿಜ್ಞಾನದ ಲ್ಯಾಬ್ ಸೇರಿದಂತೆ ಹಲವು ಸೌಲಭ್ಯಗಳನ್ನು ನೀಡಿರುವುದರಿಂದ ಕಲಿಕೆಗೆ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಡಿಜಿಟಲ್ ಲೈಬ್ರರಿ, ಫ್ರೀ ಆನ್ಲೈನ್ ಮೂಲಕ CET ಮತ್ತು ನೀಟ್ ಕೋಚಿಂಗ್ ಎಲ್ಲರಿಗೂ ಸಿಗುತ್ತಿದೆ. ನಮ್ಮಂಥ ಬಡ ಮಕ್ಕಳಿಗೆ ಅದನ್ನು ಪಡೆಕೊಳ್ಳಬೇಕಾದರೆ ಈಚೆಗಡೆ ಲಕ್ಷಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡಬೇಕಿತ್ತು. ಆದರೆ ಈಗ ಅದನ್ನೆಲ್ಲ ಉಚಿತವಾಗಿ ನಾವು ಪಡೆಯುತ್ತಿದ್ದೇವೆ.
ಗೌರಿಬಿದನೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಚಾರ್ಯ ಜಿವಿ ಶ್ರೀನಿವಾಸ್, ಯೋಜನೆಯಡಿ ತಮ್ಮ ಕಾಲೇಜು ಆಯ್ಕೆಯಾಗಿರುವುದು ಸಂತಸ ತಂದಿದೆ. ಗ್ರಾಮೀಣ ವಿದ್ಯಾರ್ಥಿಗಳು ಹುಮ್ಮಸ್ಸಿನಿಂದ ವಿಜ್ಞಾನ ಕಲಿಯಲು ಸಹಕಾರಿಯಾಗಿದೆ ಎಂದರು.
ನಮ್ಮ ಕಾಲೇಜಿಗೆ ರಾಜ್ಯ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆಯಾದ ಆದರ್ಶ ವಿಜ್ಞಾನ ಯೋಜನೆ ನಮ್ಮ ಕಾಲೇಜಿಗೆ ಆಯ್ಕೆಗೊಂಡಿರುವುದು ತುಂಬ ಸಂತೋಷ.
ಪದವಿ ಪೂರ್ವ ತರಗತಿಗಳ ನಂತರ ಬರೀತಕ್ಕಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಾದ CET, JEE ಮತ್ತು ನೀಟ್ ಪರೀಕ್ಷೆಗಳಿಗೆ ಅವರಿಗೆ ವಿಶೇಷವಾದ ತರಬೇತಿ ಅವಶ್ಯಕತೆ ಇರುತ್ತದೆ. ಇದನ್ನು ಅವ್ರಿಗೆ ಸರ್ಕಾರನೇ ಆನ್ಲೈನ್ ಮೂಲಕ ತರಗತಿ ನಂತರ ವಿಶೇಷ ತರಗತಿಗಳಲ್ಲಿ ನಡೆಸೋದು ತುಂಬ ಸಂತೋಷ ಮತ್ತು ಅದರಿಂದ ನಮ್ಮಂಥ ಕಾಲೇಜಿಗೆ ಸೇರ್ತಕ್ಕಂಥ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗುತ್ತೆ.
ಒಟ್ಟಾರೆ ಆದರ್ಶ ಪದವಿ ಪೂರ್ವ ಕಾಲೇಜು ಯೋಜನೆ ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿದ್ದು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ವಿಜ್ಞಾನ ಕ್ಷೇತ್ರದಲ್ಲಿ ಮತ್ತಷ್ಟು ಸಾಧನೆ ಮಾಡಲು ಒಂದು ವೇದಿಕೆಯಾಗಿದೆ ಎಂದರೆ ತಪ್ಪಾಗಲಾರದು.